ಮಕರ ರಾಶಿಯ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ. ಸಾಮಾನ್ಯ ಭವಿಷ್ಯ. ಈ ತಿಂಗಳು ಮಕರ ರಾಶಿಯವರಿಗೆ ಶ್ರದ್ಧೆ ಮತ್ತು ಶ್ರಮದ ಫಲ ಸಿಗುವ ಸಮಯ. ನೀವು ಮಾಡಿದ ದುಡಿಮೆಗೆ ಬಲವಾದ ಫಲಿತಾಂಶಗಳು ಲಭ್ಯವಾಗಬಹುದು. ಕೆಲವೊಮ್ಮೆ ನಿರೀಕ್ಷಿತ ಬದಲಾವಣೆಗಳು ಆಗಬಹುದು. ಮನಸ್ಸು ಸ್ಥಿರವಾಗಿರಬೇಕು. ಉದ್ಯೋಗ ಮತ್ತು ವೃತ್ತಿಯಲ್ಲಿ ಉದ್ಯೋಗದಲ್ಲಿರುವವರು ಹೊಸ ಹೊಣೆಗಾರಿಕೆಗಳನ್ನು ಹೊತ್ತುಕೊಳ್ಳುತ್ತಾರೆ. ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಹಕಾರ ನಿರೀಕ್ಷಿಸಬಹುದು. ಬದಲಾವಣೆಗೆ ಬಯಸುವವರಿಗೆ ಅವಕಾಶಗಳಾಗಬಹುದು. ಸರ್ಕಾರಿ ಕೆಲಸ ಮಾಡುತ್ತಿರುವವರಿಗೆ ಪ್ರೋತ್ಸಾಹದ ಸಮಯವಾಗಿರುತ್ತದೆ. ಹಣಕಾಸಿನ ಸ್ಥಿತಿ. ಆದಾಯ ಸಾಧಾರಣವಾಗಿರಬಹುದು, ಆದರೆ ಖರ್ಚುಗಳು ಜಾಸ್ತಿಯಾಗಬಹುದು. ಖರೀದಿಗಳಿಗೆ ನಿಯಂತ್ರಣ ಅಗತ್ಯವಿದೆ. ಹಳೆಯ ಸಾಲ ಅಥವಾ ನಷ್ಟಗಳಿಂದ ತಪ್ಪಿಸಿಕೊಳ್ಳುವ ಶ್ರದ್ಧೆ ಇರಲಿ. ಹೂಡಿಕೆಯಲ್ಲಿ ಜಾಗರೂಕರಾಗಿ ನಿರ್ಧಾರ ತೆಗೆದುಕೊಳ್ಳಿ. ಪ್ರೇಮ ಮತ್ತು ವೈವಾಹಿಕ ಜೀವನದಲ್ಲಿ ವಿವಾಹಿತರಿಗೆ ಮನಸ್ತಾಪದ ಸಾಧ್ಯತೆ ಇದೆ. ಸಮಾಲೋಚನೆ ಮತ್ತು ಸಹನೆ ಅಗತ್ಯ. ಪ್ರೇಮದಲ್ಲಿ ಇರುವವರು ತಮ್ಮ ಭಾವನೆಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಬೇಕು. ಕುಟುಂಬದಲ್ಲಿ ಸಹಜ ಭಿನ್ನಾಭಿಪ್ರಾಯಗಳು ಕಾಣಿಸಬಹುದು, ಆದರೆ ಸಮಯ ತಾತ್ಕಾಲಿಕ. ಆರೋಗ್ಯದಲ್ಲಿ ಕಮ್ಮಿ ತೊಂದರೆಗಳು ಇದ್ದರೂ ಆರೋಗ್ಯದ ಕಡೆಗೆ ಗಮನವಿರಿಸಿ. ಹಳೆಯ ಆರೋಗ್ಯ ಸಮಸ್ಯೆಗಳು ಮತ್ತೆ ತೀವ್ರವಾಗುವ ಸಾಧ್ಯತೆ ಇದೆ. ಆಹಾರ, ನಿದ್ರೆ, ಯೋಗದ ಅಭ್ಯಾಸ ಕಡ್ಡಾಯ ಮಾಡಿ. ಪರಿಹಾರ ಮತ್ತು ಶುಭ ಸಲಹೆಗಳು. ಪ್ರತಿದಿನ ಹನ್ನೊಂದು ಸಲ ಓಂ ಶನೇಶ್ವರಾಯ ನಮಃ ಎಂಬ ಜಪವನ್ನು ಮಾಡಿ. ಶನಿವಾರದಲ್ಲಿ ಶನಿದೇವರಿಗೆ ಎಣ್ಣೆ ದೀಪ ಹಚ್ಚಿ ನಮನ ಮಾಡಿ. ಕಪ್ಪು ಬಟ್ಟೆ ದಾನ ಮಾಡುವುದು ಶನಿ ಶಾಂತಿ ತರುತ್ತದೆ. ಶುಭ ದಿನಗಳು ಐದು, ಒಂಬತ್ತು, ಹದಿನಾಲ್ಕು, ಇಪ್ಪತ್ತು, ಇಪ್ಪತ್ತೇಳು. ಎಚ್ಚರಿಕೆ ವಹಿಸಬೇಕಾದ ದಿನಗಳು ಮೂರು, ಹನ್ನೊಂದು, ಹದಿನೆಂಟು, ಇಪ್ಪತ್ತೈದು. ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಪರ್ವಗಳು. ಈ ತಿಂಗಳುಗಳಲ್ಲಿ ದೇವಾಲಯಗಳಿಗೆ ಭೇಟಿ ನೀಡುವುದು ನಿಮಗೆ ಆಂತರಿಕ ಶಾಂತಿ ಮತ್ತು ಶಕ್ತಿಯನ್ನು ನೀಡುತ್ತದೆ. ಗುರು ಮತ್ತು ಹಿರಿಯರ ಆಶೀರ್ವಾದ ಪಡೆಯುವುದು ಅದೃಷ್ಟವನ್ನು ಹೆಚ್ಚಿಸುತ್ತದೆ. ಶನಿವಾರದಂದು ಶನಿದೇವನ ಆರಾಧನೆ ಬಹಳ ಲಾಭಕಾರಕವಾಗಿರುತ್ತದೆ. ತಾಯಿ ಮೌಲ್ಯ ಅಥವಾ ಮಾರಮ್ಮ ದೇವಿಗೆ ಭಕ್ತಿಯಿಂದ ಪೂಜೆ ಮಾಡಿದರೆ ವಿಘ್ನಗಳು ದೂರವಾಗಬಹುದು. ವಿದ್ಯಾರ್ಥಿಗಳಿಗೆ ವಿದ್ಯೆಯ ಭವಿಷ್ಯ. ಪಾಠಗಳಲ್ಲಿ ಒತ್ತಡ ಹೆಚ್ಚಿರಬಹುದು. ಧೈರ್ಯದಿಂದ ಎದುರಿಸಿದರೆ ಉತ್ತಮ ಫಲಿತಾಂಶ ಸಿಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡುವವರಿಗೆ ಈ ತಿಂಗಳು ಶ್ರದ್ಧೆ ಮತ್ತು ಕಠಿಣ ಪರಿಶ್ರಮ ಅಗತ್ಯ.
ಗುರುಗಳ ಸಲಹೆ ಗೌರವದಿಂದ ಕೇಳುವುದು ಶ್ರೇಷ್ಠ ಮಾರ್ಗ. ಕೌಟುಂಬಿಕ ಜೀವನ. ಪೋಷಕರ ಆರೋಗ್ಯದ ಕಡೆ ಗಮನ ಕೊಡಬೇಕು. ಮನೆಯಲ್ಲಿನ ಹಿರಿಯರ ಮಾತುಗಳನ್ನು ಗಮನವಿಟ್ಟು ಕೇಳುವುದು ಸಮಾಧಾನ ತರುತ್ತದೆ. ಮನೆಯ ಆರ್ಥಿಕ ನಿರ್ವಹಣೆಯಲ್ಲಿ ವಿಷಯದಲ್ಲಿ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳುವುದು. ಸಂತಾನ ವಿಷಯದಲ್ಲಿ ಸಂತೋಷ ಸುದ್ದಿ ಒದಗಬಹುದು ಸಮಯವಾಗಿದೆ. ವ್ಯಾಪಾರಿಗಳಿಗೆ ಮತ್ತು ಉದ್ಯಮಗಳಿಗೆ ಈ ತಿಂಗಳು ಹೊಸ ಹೂಡಿಕೆ ಮಾಡಬೇಕೆಂದು ಯೋಚಿಸುತ್ತಿದ್ದರೆ ಶುಭ ದಿನಗಳಲ್ಲಿ ಮಾತ್ರ ಆರಂಭಿಸಿ. ಹಳೆಯ ಗ್ರಾಹಕರಿಂದ ಲಾಭದಾಯಕ ವ್ಯವಹಾರಗಳು ಸಾಧ್ಯ. ಸಹಪಂಥಿಗಳ ಜೊತೆ ಇರುವ ವ್ಯವಹಾರಗಳಲ್ಲಿ ಎಚ್ಚರಿಕೆಯಿಂದ ನಿರ್ವಹಣೆ ಅಗತ್ಯ. ಸ್ಪರ್ಧೆಯು ತೀವ್ರವಾಗಬಹುದು, ಆದರೆ ಹೊಸ ತಂತ್ರಜ್ಞಾನ ಬಳಸಿದರೆ ಉತ್ತಮ ಫಲವಾಗಿರುತ್ತದೆ. ಆತ್ಮವಿಶ್ವಾಸ ಮತ್ತು ಮನೋಭಾವ. ಕೆಲ ಸಮಯ ಮನಸ್ಸು ನಿರುತ್ಸಾಹಗೊಂಡಂತಾಗಬಹುದು, ಆದರೆ ಧೈರ್ಯದಿಂದ ಮುಂದುವರೆಸಬೇಕು. ಆತ್ಮವಿಶ್ವಾಸವನ್ನು ಕಾಪಾಡಿಕೊಳ್ಳಿ, ಯಶಸ್ಸು ಖಂಡಿತವಾಗಿ ನಿಮ್ಮದೇ. ಧ್ಯಾನ ಪ್ರಾಣಾಯಾಮದಿಂದ ನಿಮ್ಮ ಮನಸ್ಸು ಶುದ್ಧವಾಗಿರುತ್ತದೆ. ಜ್ಯೋತಿಷ್ಯ ವಿಶೇಷ ಸೂಚನೆ. ಶನಿ ಮತ್ತು ಗುರು ಗ್ರಹಗಳ ಸಂಚಾರದಿಂದ ಕೆಲಸದಲ್ಲಿ ಪ್ರಗತಿ ಉಂಟಾಗಬಹುದು. ಆದರೆ ರಾಹು ಕೇತು ಪಥದಿಂದ ಕೆಲವು ಅಸಹಜ ಘಟನೆಗಳು ಸಂಭವಿಸಬಹುದೆಂದು ಎಚ್ಚರಿಕೆ ಇದೆ. ಕನಸಿನಲ್ಲಿ ನೀರು, ದೀಪ ಅಥವಾ ಬೆಳ್ಳಿಯ ವಸ್ತುಗಳು ಕಾಣಿಸಿದರೆ ಅದು ಶ್ರೇಷ್ಠ ಸಮಯಕ್ಕೆ ಸೂಚನೆಯಾಗಿರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಮುಂದೆ ಯಾವ ಜಾ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.